ಹಾಯ್, ಎಲ್ಲರಿಗೂ ನಮಸ್ಕಾರ. Sanavi Exam Academy ಗೆ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಓಕೆ, ಈ ಪ್ರಶ್ನೆ ಮುಖಾಂತರ ಇವತ್ತು ಇನ್ ಡೀಟೇಲ್ ಆಗಿ ರಾಷ್ಟ್ರಪತಿಯವರ ಮಹಾಭಿಯೋಗದ ಪ್ರಕ್ರಿಯೆ ಬಗ್ಗೆ ಇನ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಏನಿದೆ, ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಯಾವ ಸ್ಟೇಟ್ಮೆಂಟ್ಗಳು ಸರಿ ಅಂತ ಕೇಳಿದಾನೆ. ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ದೋಷ ಶೇಷವನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಮಂಡಿಸಬಹುದಾ? ಒಂದನೇ ಸ್ಟೇಟ್ಮೆಂಟು. ಎರಡನೇ ಸ್ಟೇಟ್ಮೆಂಟು, ಸಂವಿಧಾನದ 61ನೇ ವಿಧಿಯು ಮಹಾಭಿಯೋಗ ಪ್ರಕ್ರಿಯೆಯನ್ನು ಕುರಿತು ವಿವರಿಸುತ್ತದೆ. ಮೂರನೇ ಸ್ಟೇಟ್ಮೆಂಟು, ರಾಷ್ಟ್ರಪತಿಯವರ ಮಹಾಭಿಯೋಗದ ನಿರ್ಣಯವು ಸಂಸತ್ತಿನ ಸದನಗಳಲ್ಲಿ ಒಟ್ಟು ಸದಸ್ಯರಲ್ಲಿ 2/3 ಅಂದರೆ ಮೂರನೇ ಎರಡು ಬಹುಮತದ ಅಂಗೀಕೃತಗೊಳ್ಳಬೇಕು. ನಾಲ್ಕು, ಸಂಸತ್ತಿನ ನಾಮನಿರ್ದೇಶಿತ ಸಂಸದರು ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತಿಲ್ಲ. ಈ ಮೇಲಿನ ಹೇಳಿಕೆಗಳಲ್ಲಿ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿದೆ? ಒಂದು ಮಾತ್ರ, ಎರಡು ಮಾತ್ರ, ಒಂದು, ಎರಡು ಮತ್ತು ಮೂರು ಮಾತ್ರ, ನಾಲ್ಕು ಮಾತ್ರ. ಓಕೆ, ಈ ಕ್ವಶನ್ನಿಂದ ನಾವು ಟೋಟಲ್ ಇನ್ ಡೀಟೇಲ್ ಆಗಿ ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಕ್ರಿಯೆ ಹೇಗಾಗುತ್ತೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಖಂಡಿತ ಅದನ್ನ ಇನ್ ಡೀಟೇಲ್ ನೋಡಿ ಈ ಕ್ವಶನಿಗೆ ನಾವು ಆನ್ಸರ್ನ ಸಾಲ್ವ್ ಮಾಡೋಣ. ಓಕೆ, ಅಂದರೆ ನಾನು ಒಂದು GK question ಇಟ್ಕೊಂಡು ನಿಮ್ಗೆ ಇನ್ ಡೀಟೇಲ್ ಆಗಿ ಸಬ್ಜೆಕ್ಟ್ ನಾಲೆಡ್ಜ್ ಕೊಡುವಂಥ ಗ್ರಿಪ್ ಕೆಲಸವನ್ನು ಮಾಡ್ತಿದ್ದೀನಿ ನನ್ನ ಚಾನಲ್. ಒನ್ ಕ್ವಶನ್ ಮೆನಿ ಆನ್ಸರ್ ಅನ್ನೋ ಥರ, ಒಂದು GK question many answer, ಸಾಕಷ್ಟು ಆನ್ಸರ್ ನಿಮಗೆ ಸಿಗ್ಲಿಕ್ಕೋಸ್ಕರ ಈ ಒಂದು ಕಂಟೆಂಟ್ ಈ ಥರ ನಾನು ಕ್ರಿಯೇಟ್ ಮಾಡಿಕೊಂಡು ನಿಮಗೆ ಏನು ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಈ ಕ್ವಶನ್ನಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅನ್ನೋ ತಿಳ್ಕೊಳ್ಳೋ ಜೊತೆಗೆ ಇನ್ ಡೀಟೇಲಾಗಿ ಡೆಪ್ತಾಗಿ ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಒನ್ಸ್ ಅಗೇನ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಾಗ ಸ್ಟಾರ್ಟ್ ಮಾಡೋಣ. Once again all of you welcome. Okay, in detail ಆಗಿ ಡೆಪ್ತಾಗಿ ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗದ ಒಂದು ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ. ಓಕೆ,
ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗದ ಸಂಪೂರ್ಣ ವಿವರಣೆ ಇಲ್ಲಿದೆ. ಮಹಾಭಿಯೋಗ ಎಂದರೇನು? ಮಹಾಭಿಯೋಗ ಎಂದರೆ ರಾಷ್ಟ್ರಪತಿಯನ್ನು ಅವರ ಅಧಿಕಾರ ಅವಧಿಯಲ್ಲಿ ಸಂವಿಧಾನದ ಉಲ್ಲಂಘನೆಯ ಆಧಾರದ ಮೇಲೆ ಪದಚ್ಯುತಗೊಳಿಸುವ ಪ್ರಕ್ರಿಯೆ. ಇದು ಭಾರತದ ಸಂವಿಧಾನದ 61ನೇ ವಿಧಿಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮಹಾಭಿಯೋಗದ ವಿಧಾನ. 1. ಆರೋಪಗಳ ಮಂಡನೆ. ಸಂಸತ್ತಿನ ಯಾವುದೇ ಸದನದಲ್ಲಿ, ಲೋಕಸಭೆ ಅಥವಾ ರಾಜ್ಯಸಭೆ, ರಾಷ್ಟ್ರಪತಿಯ ವಿರುದ್ಧ ಆರೋಪಗಳನ್ನು ಮಂಡಿಸಬಹುದು. ಆರೋಪಗಳನ್ನು ಮಂಡಿಸುವ ನಿರ್ಣಯವನ್ನು ಸದನದ ಒಟ್ಟು ಸದಸ್ಯರ ನಾಲ್ಕನೇ ಒಂದು ಭಾಗದಷ್ಟು ಸದಸ್ಯರು ಸಹಿ ಮಾಡಬೇಕು. ಆರೋಪಗಳ ಮಂಡನೆಗೆ 14 ದಿನಗಳ ಮುಂಚಿತವಾಗಿ ರಾಷ್ಟ್ರಪತಿಗೆ ನೋಟಿಸ್ ನೀಡಬೇಕು. 2. ಆರೋಪಗಳ ತನಿಖೆ. ಆರೋಪಗಳನ್ನು ಮಂಡಿಸಿದ ಸದನವು ಈ ಆರೋಪಗಳ ತನಿಖೆ ನಡೆಸುತ್ತದೆ ಅಥವಾ ಇನ್ನೊಂದು ಸದನಕ್ಕೆ ತನಿಖೆ ನಡೆಸಲು ವಹಿಸುತ್ತದೆ. ರಾಷ್ಟ್ರಪತಿಗೆ ತನಿಖೆಯಲ್ಲಿ ಭಾಗವಹಿಸಲು ಮತ್ತು ತಮ್ಮನ್ನು ಸಮರ್ಥಿಸಿಕೊಳ್ಳಲು ಅವಕಾಶ ನೀಡಲಾಗುತ್ತದೆ. 3. ಮಹಾಭಿಯೋಗದ ನಿರ್ಣಯ. ಆರೋಪಗಳ ತನಿಖೆಯ ನಂತರ ಆರೋಪಗಳು ಸಾಬೀತಾದರೆ ಸದನವು ಮಹಾಭಿಯೋಗದ ನಿರ್ಣಯವನ್ನು ಮಂಡಿಸುತ್ತದೆ.
ಈ ನಿರ್ಣಯವನ್ನು ಸದನದ ಒಟ್ಟು ಸದಸ್ಯರ ಮೂರನೇ ಎರಡರಷ್ಟು ಬಹುಮತದಿಂದ ಅಂಗೀಕರಿಸಬೇಕು. 4. ಇನ್ನೊಂದು ಸದನದಲ್ಲಿ ನಿರ್ಣಯ. ಮಹಾಭಿಯೋಗದ ನಿರ್ಣಯವನ್ನು ಅಂಗೀಕರಿಸಿದ ನಂತರ ಅದನ್ನು ಇನ್ನೊಂದು ಸದನಕ್ಕೆ ಕಳುಹಿಸಲಾಗುತ್ತದೆ. ಇನ್ನೊಂದು ಸದನವು ಸಹ ಈ ನಿರ್ಣಯವನ್ನು ಒಟ್ಟು ಸದಸ್ಯರ ಮೂರನೇ ಎರಡರಷ್ಟು ಬಹುಮತದಿಂದ ಅಂಗೀಕರಿಸಬೇಕು. 5. ರಾಷ್ಟ್ರಪತಿ ಪದಚ್ಯುತಿ. ಎರಡೂ ಸದನಗಳಲ್ಲಿ ಮಹಾಭಿಯೋಗದ ನಿರ್ಣಯವನ್ನು ಅಂಗೀಕರಿಸಿದ ನಂತರ ರಾಷ್ಟ್ರಪತಿಯನ್ನು ಅವರ ಹುದ್ದೆಯಿಂದ ತೆಗೆದುಹಾಕಲಾಗುತ್ತದೆ. ಪ್ರಮುಖ ಅಂಶಗಳು. ಭಾರತದಲ್ಲಿ ಇದುವರೆಗೂ ಯಾವ ರಾಷ್ಟ್ರಪತಿಯೂ ಮಹಾಭಿಯೋಗಕ್ಕೆ ಒಳಗಾಗಿಲ್ಲ. ಮಹಾಭಿಯೋಗ ಪ್ರಕ್ರಿಯೆಯು ಸಂವಿಧಾನದ ಉಲ್ಲಂಘನೆಯಂತಹ ಗಂಭೀರ ಕಾರಣಗಳಿಗಾಗಿ ಮಾತ್ರ ಮೀಸಲಾಗಿದೆ. ರಾಷ್ಟ್ರಪತಿಯನ್ನು ತೆಗೆದುಹಾಕುವ ಪ್ರಕ್ರಿಯೆಯು ಸಂಸತ್ತಿನ ಉಭಯ ಸದನಗಳಲ್ಲಿ ಎರಡೂ ತೀರ್ಮಾನಗಳನ್ನು ವಿಶೇಷ ಬಹುಮತದಿಂದ ಅಂಗೀಕರಿಸಬೇಕಾಗುತ್ತದೆ. ಸಂವಿಧಾನದ ಉಲ್ಲಂಘನೆ ಎಂದರೆ ಏನು? ಸಂವಿಧಾನದ ಉಲ್ಲಂಘನೆ ಎಂದರೆ ರಾಷ್ಟ್ರಪತಿಯು ಸಂವಿಧಾನದ ನಿಬಂಧನೆಗಳನ್ನು ಅಥವಾ ರಾಷ್ಟ್ರಪತಿಯಾಗಿ ಅವರ ಪ್ರಮಾಣ ವಚನವನ್ನು ಉಲ್ಲಂಘಿಸಿದ್ದಾರೆ ಎಂದರ್ಥ. ಆದಾಗ್ಯೂ, ಸಂವಿಧಾನದ ಉಲ್ಲಂಘನೆ ಎಂಬ ಪದವನ್ನು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾಗಿಲ್ಲ. ಈ ಮಾಹಿತಿಯು ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗದ ಬಗ್ಗೆ ತಿಳುವಳಿಕೆಯನ್ನು ನೀಡುತ್ತದೆ ಎಂದು ಭಾವಿಸುತ್ತೇನೆ.
ಓಕೆ, ಅಂದರೆ ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗ ನೋಡುವಾಗ ಮಹಾಭಿಯೋಗ ಎಂದರೆ ರಾಷ್ಟ್ರಪತಿಯನ್ನು ಅವರ ಅಧಿಕಾರದ ಅವಧಿಯಲ್ಲಿ ಸಂವಿಧಾನದ ಉಲ್ಲಂಘನೆಯ ಆಧಾರದ ಮೇಲೆ ಒಂದು ಪದಚ್ಯುತಗೊಳಿಸುವ ಒಂದು ಪ್ರಕ್ರಿಯೆಯಾಗಿದೆ. ಇದು ಸಂವಿಧಾನದ 61ನೇ ವಿಧಿಯಲ್ಲಿ ಇದು ಉಲ್ಲೇಖಿಸಲ್ಪಟ್ಟಿದೆ. 61ನೇ ವಿಧಿಯಲ್ಲಿ ಅಂದರೆ ಮಹಾಭಿಯೋಗ ಒಂದು ಹಲವಾರು ವಿಧಾನಗಳಲ್ಲಿ ಮಾಡುತ್ತೆ. ಒಂದು ಆರೋಪ ಮಂಡನೆ. ಆರೋಪ ಮಂಡನೆ ಸಂಸತ್ತಿನ ಯಾವುದೇ ಸದನದಲ್ಲಿ, ಅದು ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ರಾಷ್ಟ್ರಪತಿ ವಿರುದ್ಧ ಏನು ಮಾಡೋದು, ಆರೋಪಗಳನ್ನು ನಾವು ಮಂಡಿಸ್ಬೋದು. ಹಾಗೆಯೇ ಆರೋಪಗಳನ್ನು ಮಂಡಿಸುವ ನಿರ್ಣಯವನ್ನು ಸದನದ ಒಟ್ಟು ಸದಸ್ಯರ ನಾಲ್ಕನೇ ಒಂದು ಭಾಗದಷ್ಟು ಸದಸ್ಯರು ಏನು ಮಾಡಬೇಕು, ಸಹಿ ಮಾಡಬೇಕು. ಹಾಗೆಯೇ ಆರೋಪಗಳ ಮಂಡನೆಗೆ 14 ದಿನಗಳ ಮುಂಚಿತವಾಗಿ ರಾಷ್ಟ್ರಪತಿಗೆ ಅವರು ನೋಟಿಸನ್ನು ನೀಡಬೇಕಾಗುತ್ತೆ. ನೆಕ್ಸ್ಟು ಆರೋಪಗಳ ತನಿಖೆ. ಆರೋಪಗಳ ತನಿಖೆ ಮಾಡಬೇಕಾಗುತ್ತೆ. ಆರೋಪಗಳನ್ನು ಮಂಡಿಸಿದ ಸದನವು ಆ ಆರೋಪಗಳ ತನಿಖೆಯನ್ನು ನಡೆಸುತ್ತೆ ಅಥವಾ ಇನ್ನೊಂದು ಸದನಕ್ಕೆ ತನಿಖೆ ನಡೆಸಲು ವಹಿಸುತ್ತೆ. ಅಂದರೆ ರಾಷ್ಟ್ರಪತಿಗೆ ತನಿಖೆಯಲ್ಲಿ ಭಾಗವಹಿಸಲು ಮತ್ತು ತನ್ನನ್ನು ಸಮರ್ಥಿಸಿಕೊಳ್ಳಲು ಅವಕಾಶ ನೀಡಲಾಗುತ್ತೆ. ನೋಡಿ, ವೆರಿ ಇಂಪಾರ್ಟೆಂಟ್. ಇದನ್ನು ಈ ಸ್ಟೇಟ್ಮೆಂಟ್ನ IAS ಪ್ರಿಲಿಮ್ಸಲ್ಲಿ ಕೇಳಿದ್ದೆ. ರಾಷ್ಟ್ರಪತಿಗೆ ತನಿಖೆಯಲ್ಲಿ ಭಾಗವಹಿಸಲು ಮತ್ತು ತನ್ನನ್ನು ಸಮರ್ಥಿಸಿಕೊಳ್ಳಲು ಅವರಿಗೆ ಅವಕಾಶ ನೀಡಲಾಗುತ್ತೆ. ಹಾಗೆಯೇ ಮೂರನೇ ವಿಧಾನ, ಒಂದು ನಿರ್ಣಯ ಮಾಡ್ತಾರೆ, ಮಹಾಭಿಯೋಗದ ನಿರ್ಣಯ. ಏನು ಮಾಡ್ತಾರೆ? ಆರೋಪಗಳ ತನಿಖೆಯ ನಂತರ ಆರೋಪಗಳು ಸಾಬೀತಾದರೆ ಸದನವು ಮಹಾಭಿಯೋಗದ ನಿರ್ಣಯವನ್ನು ಮಂಡಿಸುತ್ತೆ. ಈ ನಿರ್ಣಯವನ್ನು ಸದನದ ಒಟ್ಟು ಸದಸ್ಯರ ಮೂರನೇ ಎರಡರಷ್ಟು ಬಹುಮತದಿಂದ ಏನು ಮಾಡಬೇಕು, ಅದನ್ನು ಅಂಗೀಕರಿಸಬೇಕಾಗುತ್ತೆ. ಇನ್ನೊಂದು ವಿಧಾನ ಇನ್ನೊಂದು ಸದನದಲ್ಲಿ ನಿರ್ಣಯ ಮಾಡ್ತಾರೆ. ಏನು ನಾಲ್ಕನೇ ವಿಧಾನ ಏನು? ಇನ್ನೊಂದು ಸದನದ ಅದನ್ನು ನಿರ್ಣಯ ಮಾಡ್ತಾರೆ. ಇನ್ನೊಂದು ಸದನ ಏನು ನಿರ್ಣಯ ಮಾಡ್ತಾರೆ? ಮಹಾಭಿಯೋಗ ನಿರ್ಣಯವನ್ನು ಅಂಗೀಕರಿಸಿದ ನಂತರ ಅದನ್ನು ಇನ್ನೊಂದು ಸದನಕ್ಕೆ ಕಳಿಸ್ತಾರೆ. ಇನ್ನೊಂದು ಸದನ ಸಹ ಆ ನಿರ್ಣಯವನ್ನು ಒಟ್ಟು ಸದಸ್ಯರ ಮೂರನೇ ಎರಡರಷ್ಟು ಬಹುಮತದಿಂದ ಅದನ್ನು ಅಂಗೀಕರಿಸಬೇಕಾಗುತ್ತೆ. ನೋಡಿ, ವೆರಿ ಇಂಪಾರ್ಟೆಂಟು. ಕೊನೆಯ ವಿಧಾನ, ಐದನೇ ವಿಧಾನ, ರಾಷ್ಟ್ರಪತಿ ಪದಚ್ಯುತಿ ಆಗುತ್ತೆ. ಎರಡು ಸದನದಲ್ಲಿ ಮಹಾಭಿಯೋಗದ ನಿರ್ಣಯವನ್ನು ಅಂಗೀಕರಿಸಿದ ನಂತರ ರಾಷ್ಟ್ರಪತಿಯನ್ನು ಅವರ ಹುದ್ದೆಯಿಂದ ಏನು ಮಾಡ್ತಾರೆ? ತೆಗೆದುಹಾಕ್ತಾರೆ. ಇಲ್ಲಿ ಪ್ರಮುಖವಾದ ಅಂಶಗಳು ನೋಡೋದಾದರೆ, ಭಾರತದಲ್ಲಿ ಇದುವರೆಗೆ ಯಾವ ರಾಷ್ಟ್ರಪತಿ ಏನಾಗಿಲ್ಲ, ಮಹಾಭಿಯೋಗಕ್ಕೆ ಒಳಗಾಗಿಲ್ಲ. ಹಾಗೆಯೇ ಮಹಾಭಿಯೋಗ ಪ್ರಕ್ರಿಯೆಯು ಸಂವಿಧಾನದ ಉಲ್ಲಂಘನೆಯಂತಹ ಗಂಭೀರ ಕಾರಣಗಳಿಗೆ ಮಾತ್ರ ಅದನ್ನು ಮೀಸಲಿಡಲಾಗಿದೆ. ಜೊತೆಗೆ ರಾಷ್ಟ್ರಪತಿಯನ್ನು ತೆಗೆದುಹಾಕುವ ಪ್ರಕ್ರಿಯೆಯು ಸಂಸತ್ತಿನ ಉಭಯ ಸದನಗಳಲ್ಲಿ, ಅಂದರೆ ಎರಡೂ ತೀರ್ಮಾನಗಳನ್ನು ವಿಶೇಷ ಬಹುಮತದಿಂದ ಏನು ಮಾಡಬೇಕು, ಅಂಗೀಕರಿಸಬೇಕು. ಸಂವಿಧಾನ ಉಲ್ಲಂಘನೆ ಅಂದ್ರೇನು ನೋಡೋದಾದರೆ, ಸಂವಿಧಾನ ಉಲ್ಲಂಘನೆ ಅಂದರೆ ರಾಷ್ಟ್ರಪತಿಯು ಸಂವಿಧಾನದ ನಿಬಂಧನೆಗಳನ್ನು ಅಥವಾ ರಾಷ್ಟ್ರಪತಿಯಾಗಿ ಅವರ ಪ್ರಮಾಣ ವಚನವನ್ನು ಉಲ್ಲಂಘಿಸಿದ್ದಾರೆ ಎಂದರ್ಥ. ಆದಾಗ್ಯೂ ಸಂವಿಧಾನದ ಉಲ್ಲಂಘನೆ ಎಂಬ ಪದವನ್ನು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ವ್ಯಾಖ್ಯಾನಿಸಿಲ್ಲ. ಓಕೆ, ಇನ್ ಡೀಟೇಲ್ ಆಗಿ ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗದ ಒಂದು ವಿವರಣೆಯನ್ನು ನೀಡಿದೆ. ನೆಕ್ಸ್ಟ್ ನಾವು ನೋಡೋದಾದರೆ ಇನ್ ಡೀಟೇಲ್ ಆಗಿ ನೋಡೋದಾದರೆ, ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗದಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ ಅಂತ ನೋಡೋದಾದರೆ,
ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗದಲ್ಲಿ ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಭಾಗವಹಿಸುತ್ತಾರೆ. ಅವುಗಳ ವಿವರಣೆ ಇಲ್ಲಿದೆ. ಸಂಸತ್ತಿನ ಉಭಯ ಸದನಗಳು: ಲೋಕಸಭೆ, House of the People; Rajya Sabha, Council of States. ಭಾಗವಹಿಸುವ ಸದಸ್ಯರು: ಲೋಕಸಭೆ ಮತ್ತು ರಾಜ್ಯಸಭೆಗಳ ಚುನಾಯಿತ ಸದಸ್ಯರು ಮತ್ತು ನಾಮನಿರ್ದೇಶಿತ ಸದಸ್ಯರು ಇಬ್ಬರೂ ಸಹ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ಗಮನಿಸಬೇಕಾದ ಅಂಶ: ರಾಷ್ಟ್ರಪತಿ ಚುನಾವಣೆಯಲ್ಲಿ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಭಾಗವಹಿಸುತ್ತಾರೆ, ಆದರೆ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಅವರು ಭಾಗವಹಿಸುವುದಿಲ್ಲ. ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಕೇವಲ ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಮಾತ್ರ ಭಾಗವಹಿಸುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಸಂಸತ್ತಿನ ಉಭಯ ಸದನಗಳ, ಲೋಕಸಭೆ ಮತ್ತು ರಾಜ್ಯಸಭೆ, ಎಲ್ಲಾ ಸದಸ್ಯರು ಭಾಗವಹಿಸುತ್ತಾರೆ.
ಓಕೆ, ಅಂದರೆ ಈ ಒಂದು ರಾಷ್ಟ್ರಪತಿಗಳ ಮಹಾಭಿಯೋಗದಲ್ಲಿ ಉಭಯ ಸದನಗಳ ಸದಸ್ಯರು ಭಾಗವಹಿಸ್ತಾರೆ. ಅವುಗಳ ವಿವರಣೆ ನೋಡೋದಾದರೆ, ಸಂಸತ್ತಿನ ಉಭಯ ಸದನಗಳು ಯಾರು? ಲೋಕಸಭೆ, ಹೌಸ್ ಆಫ್ the people, Rajya Sabha, ಈ ಎರಡೂ ಸದನದ ಸದಸ್ಯರು ಭಾಗವಹಿಸ್ತಾರೆ. ನೆಕ್ಸ್ಟ್ ಭಾಗವಹಿಸುವ ಸದಸ್ಯರು ನೋಡೋದಾದರೆ, ಸದನಗಳು ಲೋಕಸಭೆ ಮತ್ತು ರಾಜ್ಯಸಭೆ. ಭಾಗವಹಿಸುವ ಸದಸ್ಯರು ನೋಡೋದಾದರೆ ಲೋಕಸಭೆ, ರಾಜ್ಯಸಭೆಯ ಚುನಾಯಿತ ಸದಸ್ಯರುಗಳು ಮತ್ತು ವೆರಿ ಇಂಪಾರ್ಟೆಂಟ್ ನಾಮಿನೇಟೆಡ್ ಮೆಂಬರ್ಸ್, ರಾಷ್ಟ್ರಪತಿಗಳಿಂದ ಏನು ನಾಮನಿರ್ದೇಶಿತಗೊಂಡಿರ್ತಾರೆ ಅವರು ಸಹ, ನಾಮನಿರ್ದೇಶಿತ ಸದಸ್ಯರು ಸಹ ಇಬ್ಬರು ಸಹ ಒಂದು ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಇನ್ನು ನಾವು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ. ಆದರೆ ಅವರು ಯಾವುದೇ ಕಾರಣಕ್ಕೂ ರಾಷ್ಟ್ರಪತಿಗಳ ಮಹಾಭಿಯೋಗದಲ್ಲಿ ಅವ್ರಿಗೆ ಭಾಗವಹಿಸುವಂಥ ಹಕ್ಕು ಇರಲ್ಲ. ಆದರೆ ಅವರು ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಮಾತ್ರ MLAಗಳು, ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಭಾಗವಹಿಸ್ತಾರೆ. ಆದರೆ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಅವರಿಗೆ ಅವಕಾಶ ಇರೋದಿಲ್ಲ, ಭಾಗವಹಿಸೋದಿಲ್ಲ. ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಕೇವಲ ಸಂಸತ್ತಿನ ಉಭಯ ಸದನಗಳ ಸದಸ್ಯರು ಮಾತ್ರ ಭಾಗವಹಿಸ್ತಾರೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಭಾರತ ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಸಂಸತ್ತಿನ ಉಭಯ ಸದನಗಳ, ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ ಎಲ್ಲ ಸದಸ್ಯರು ಏನು ಮಾಡ್ತಾರೆ? ಭಾಗವಹಿಸ್ತಾರೆ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂದರೆ, ಇದರಲ್ಲಿ ನಾಮನಿರ್ದೇಶಿತ ಸದಸ್ಯರು ಸಹ ಈ ಒಂದು ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಓಕೆ, ನಾವು ಇಷ್ಟು ಡೀಟೇಲಾಗಿ ನೋಡಿದಾಗ ಈ ನಮಗೇನು ನಾಲೆಡ್ಜ್ ಬಂತಲ್ಲ, ಈ ನಾಲೆಡ್ಜ್ ಮೇಲೆ ಆ ಕ್ವಶನ್ ನಾವು ಅನಾಲಿಸಿಸ್ ಮಾಡ್ತಾ ಹೋಗೋಣ. ಓಕೆ, ಕ್ವಶನ್ ಏನಿದೆ? ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನೋಡೋದಾದರೆ, ಮೊದಲೇ ಸ್ಟೇಟ್ಮೆಂಟ್ ಏನಿದೆ? ಭಾರತದ ರಾಷ್ಟ್ರಪತಿಯವರ ಮಹಾಭಿಯೋಗ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ದೋಷಾಶೇಷವನ್ನು, ಅಂದರೆ ಅವರ ಒಂದು ಆರೋಪವನ್ನು ಸಂಸತ್ತಿನ ಯಾವುದೇ ಸದನದಲ್ಲೂ ಮಂಡಿಸಬಹುದು. ಓಕೆ, ಇದು ಸರಿಯಾದ ಸ್ಟೇಟ್ಮೆಂಟ್. ಲೋಕಸಭೆಯಲ್ಲಿ ಮಂಡಿಸ್ಬೋದು, ರಾಜ್ಯಸಭೆಯಲ್ಲಿ ಮಂಡಿಸ್ಬೋದು. ಈ ಸ್ಟೇಟ್ಮೆಂಟ್ ಸರಿ. ಎರಡನೇ ಸ್ಟೇಟ್ಮೆಂಟು, ಸಂವಿಧಾನದ 61ನೇ ವಿಧಿಯು ಮಹಾಭಿಯೋಗ ಪ್ರಕ್ರಿಯೆ ಕುರಿತು ವಿವರಿಸುತ್ತೆ. ಓಕೆ, ಈ ಸ್ಟೇಟ್ಮೆಂಟು ಸರಿ, ಈ ಸ್ಟೇಟ್ಮೆಂಟು ಸರಿ, ಈ ಸ್ಟೇಟ್ಮೆಂಟು ಸರಿ. ಮೂರನೇ ಸ್ಟೇಟ್ಮೆಂಟ್ ಏನಂತೆ? ರಾಷ್ಟ್ರಪತಿಯವರ ಮಹಾಭಿಯೋಗ ನಿರ್ಣಯವು ಸಂಸತ್ತಿನ ಸದನಗಳಲ್ಲಿ ಒಟ್ಟು ಸದಸ್ಯರಲ್ಲಿ ಮೂರನೇ ಎರಡು ಬಹುಮತದ ಅಂಗೀಕೃತಗೊಳ್ಳಬೇಕು. ಈ ಸ್ಟೇಟ್ಮೆಂಟು ಸರಿ. ಮೂರು ಸ್ಟೇಟ್ಮೆಂಟ್ ಸರಿ ಆಯ್ತು. ನಾಲ್ಕನೇ ಸ್ಟೇಟ್ಮೆಂಟು, ಸಂಸತ್ತಿನ ನಾಮನಿರ್ದೇಶಿತ ಸದಸ್ಯರು, ನಾಮನಿರ್ದೇಶಿತ ಸಂಸದರು ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತಿಲ್ಲ. ಅವಲ್ಲ, ಅವರು ಸಹ ಭಾಗವಹಿಸಬಹುದು. ಆದರೆ ಯಾರು ಭಾಗವಹಿಸಂಗಿಲ್ಲ? ರಾಜ್ಯ ವಿಧಾನಸಭಾ ಸದಸ್ಯರು ಭಾಗವಹಿಸಂಗಿಲ್ಲ ಅವರು. ಬಟ್ ವೋಟ್ ಹಾಕಲಿಕ್ಕೆ ಮಾತ್ರ ಭಾಗವಹಿಸ್ತಾರೆ. ಅಂದರೆ ಆಯ್ಕೆ ಮಾಡೋ ಸಂದರ್ಭದಲ್ಲಿ, ಯಾವುದೇ ಕಾರಣಕ್ಕೂ ತೆಗೆದುಹಾಕೋ ಸಂದರ್ಭದಲ್ಲಿ ಅವ್ರು ಭಾಗವಹಿಸಲ್ಲ. ಬಟ್ ನಾಮಿನೇಟೆಡ್ ಮೆಂಬರ್ಸು ಇದರಲ್ಲಿ ಭಾಗವಹಿಸ್ಬೋದು. ಬಟ್ ವೋಟ್ ಹಾಕಕ್ಕೆ ಅವರು ಭಾಗವಹಿಸೋಕ್ಕಾಗಲ್ಲ. ಯಾರು? ನಾಮಿನೇಟೆಡ್ ಮೆಂಬರ್ಸ್, ನಾಮನಿರ್ದೇಶಿತ ಸದಸ್ಯರು. ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾಮನಿರ್ದೇಶಿತ ಸದಸ್ಯರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸಲ್ಲ, ಆದರೆ ರಾಷ್ಟ್ರಪತಿಗಳನ್ನು ತೆಗೆದುಹಾಕುವುದರಲ್ಲಿ ಅವರು ಭಾಗವಹಿಸ್ಬೋದು. ಓಕೆ, ಈ ಸ್ಟೇಟ್ಮೆಂಟು ತಪ್ಪು. ಸೊ 1, 2, 3. ಸೊ ಆನ್ಸರ್ ಏನಾಗುತ್ತೆ? 1, 2, 3 ಮಾತ್ರ. ಅಂದರೆ ಮೂರನೇದು ಸರಿಯಾಗುತ್ತೆ. ಓಕೆ, ಆನ್ಸರ್ 1, 2, 3 ಮಾತ್ರ. ಓಕೆ, ಈ ಕ್ವಶನ್ನ ನಾನು ಇನ್ ಡೀಟೇಲ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಮೆಥಡಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಕೊಟ್ಟೆ. ಖಂಡಿತ ಇದ್ರ ಬಗ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪರೆಂಟ್ಸಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ನ, ಅಂದರೆ ಭಾರತದ ರಾಷ್ಟ್ರಪತಿಗಳ ಮಹಾಭಿಯೋಗ ಪ್ರಕ್ರಿಯೆಯ ಒಂದು ಇನ್ ಡೀಟೇಲ್ ನಿಮಗೆ ಕೊಟ್ಟಿದ್ದೀನಿ. ಓಕೆ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವೀಡಿಯೋಸ್ನ ಇಲ್ಲಿ ಮುಗಿಸ್ತೀನಿ. Once again all of you, thank you.